ಖ್ಯಾತ ಸಮಾಜ ಸೇವಕ ಈಶ್ವರ್ ಮಲ್ಪೆ ಅವರಿಗೆ ಬಿಜೆಪಿ ಮುಖಂಡ ಅರುಣ್ ಪುತ್ತಿಲ 1 ಲಕ್ಷ ರೂಪಾಯಿ ಸಹಾಯಧನ ನೀಡಿದ್ದಾರೆ. ಇತ್ತೀಚೆಗೆ ಶಿರೂರು ದುರಂತದಲ್ಲಿ ನಾಪತ್ತೆಯಾಗಿದ್ದ ಕೇರಳದ ಅರ್ಜುನ್ ಹಾಗೂ ಅವನ ಲಾರಿ ಹುದುಗಿರುವ ಸ್ಥಳವನ್ನು ಈಶ್ವರ್ ಮಲ್ಪೆ ಗುರುತಿಸಿದ್ದರು. ಆದರೆ ಕೊನೆಗಳಿಗೆಯಲ್ಲಿ ಸಾವಿನ ವಿಚಾರದಲ್ಲೂ ರಾಜಕೀಯ ಆಟ ಆಡಿದ ಅಧಿಕಾರಿಗಳು ಈಶ್ವರ್ ಮಲ್ಪೆ ಹೆಸರು ಬಾರದಂತೆ ತಡೆದ್ರು. ಇದರಿಂದ ಈಶ್ವರ್ ಮಲ್ಪೆ ಸಾಕಷ್ಟು ನೊಂದಿದ್ದರು. ಇದನ್ನು ತಿಳಿದ ಸಾರ್ವಜನಿಕರು ಈಶ್ವರ್ ಮಲ್ಪೆಯವರಿಗೆ ಬೆಂಬಲ ಸೂಚಿಸಿದ್ದಾರೆ. ಈ ವಿಚಾರ ತಿಳಿದ ಬಿಜೆಪಿ ಮುಖಂಡ ಅರುಣ್ ಪುತ್ತಿಲ ಇಂದು ಈಶ್ವರ್ ಮಲ್ಪೆ ನಿವಾಸಕ್ಕೆ ಬಂದು ಅವರನ್ನು ಅಭಿನಂದಿಸಿ ಸಹಾಯಧನ ನೀಡಿದರು.
ರೋಡ್ ಪೋಯಿ ಪೊಲೀಸ್ ತೆಗಲ್ಗೆ ನಮ್ಮ ಸರ್ಕಾರ ಕರೆಕ್ಟ್ ಇತ್ತು ಬಂಡತೆ ಆ ಓಲಿ ತನ್ನಾಡ್ರೆ ಅಪ್ಪು ಇದೇ ಕೊಂಡ ಒಂಜಿ ಮೊಬೈಲ್ ಮೊಬೈಲ್ ಕಳ್ಳತನಾಂಡ ఆయన ಒಂಜಿ ಮರ್ಡರ್ ಮಲ್ತಿಡ್ಡ ఆయన ಪಾಯಿಂಟ್ A1 A2 CDR ಕೊಂಡು CDR ಕೊಂಡ ಐಟ್ ಮೂಜಿಂಡು ಫಸ್ಟ್ ಏಟ್ ಉಂಡ ಆ ಮೂಲೆ ತೆರ ಮೂಲೆ ತುಂಡು 2 to 100 metre ಹಾಕలేదు 3 ಅಂಚೆ ABC ಅಂದು ಅವೇನು ಯೂಸ್ ಮಂದಲೆಗಲು ಅದಾಗ ಮೊಬೈಲ್ ಸ್ವಿಚ್ ಆಫ್ ಆಯ್ತು ಅಂತ ನೀರು ಹೋಯ್ತು. ಆ ಜಾಗ ಕರೆಕ್ಟ್ ಆದ ಕಂಡು ಆಯ್ತಾ ಪೂಜ ಸರ್ಕಾರ ಅವಲು ಮಂದಲೆತ್ತ ಆಗಲಿನ ಮತ್ತೆ ಗಾಡಿ ಇಜ್ಜನ್ ಮತ್ತೆ
ಇದೇನು ಎನ್ಕ್ವೈರಿ
ಒಂದು ಪೂರ ಆಯ್ತು. ಹೆಂಗ್ ಹೆಂಗ್ ಗೊತ್ತಿಲ್ಲ ಮಂಡಿ ನಾನು ಮಸ್ತ್ ಪೊಲೀಸ್ ಕಡೆ ಮಂತದೆ ಆ ವಿಷಯ ಗೊತ್ತು. ನಾವು ನಾನು ನಿಜವಾದಾಗ ಅಂಚೆ ವಿಚಾರ ಮಾಡ್ತಾರೆ ಅಂಚೆ ಖಂಡಿತ ಅಲ್ಲ ಎ ಪಾಯಿಂಟ್ ವರ್ಕ್ ಕೊಂಡ್ಕೊಂಡ ಇತ್ತ ಕಲ್ಲನ್ನಾಡ್ರೆ ಹಾಕೊಂಡು ఆయన ಬುಡೇಟಿಬೋದು ಅಲ್ಲಿ ಉಸುದು ఆయన ಬುಡೇಟಿ ಮೊಬೈಲ್ ಹೊಲ್ತನ ಗೊತ್ತಾವ 50 ಮಲ ಕಲ್ಯಾಣ ఆయన ಆ ಬುಡೇಟಿ ಬೋದು ಉಂಟು ಆತಿ ಸರ್ಕಿಟ್ ಆ ಪಾಯಿಂಟ್ ತೋಜೋಡು ಈತ ಕೈತಾದನ್ನು 10 ಬೀಟು 1 ಬೀಟು 2 ಬೀಟು ಕೈತಲ್ ಗೊತ್ತ ఆయన ಬುಡೇಟಿ ಹೋದ್ ನಾಯಿ ಗೊತ್ತಾಗುತ್ತೆ. ಅವೇ ರೀತಿ ಇವನ್ ಮೊಬೈಲ್ ರಡ್ಡು ಮೊಬೈಲ್ ಇತ್ತು, ರಡ್ಡು ಮೊಬೈಲ್ ಸ್ವಿಚ್ ಆಫ್ ಆಯ್ನ ಅಲ್ಪ ఆయన ಜೀವ ಮಾತ್ರ ಸಾಟರ್ಡೆ ಬೋದು ಸೈದೆ ಒಂದ ಅಲ್ತ ಮಿತ್ರ ಬೂಟಿನ ಕಲ್ಲು ಸೀದಾ ಕ್ಯಾಬಿನ್ಗೆ ಬೋದಿ ఆయన ಗುಂಡ ಇಚ್ಚಿ ಆಗ ದಾದ ಬಂಡಿಯರು ಸ್ವಲ್ಪ ಅವೇ ಶಾಸಕರನ್ನ ಕಡೆ ತೆಗಲು ಅವನ ಮಂಡ್ಯ ಮೊಸಳೆ ಬಸವ ಮಂಡ್ಯ ಮೊಸಳೆ ಬಸವರೆ ಮಣ್ಣಲೆ ಬಸವರೆ ಪಂಡ ಅಡಿಬಾಗುಡು ನೂದು ಬಿಟ್ರು ನಾನು ತೂಂದುಲ್ಲೆ ಓನಗೆನ್ನ ಕಣ್ಣದು ಬುಡೇರಿ ಜೋಕುಲು ಸಮಸ್ತ ಜನತೆ ಪೂರವರ ಕಣ್ಣು ಬತ್ತ ಮಂಡ ಎನ್ನ ಬಲ್ಲು ಬುಡಿ ಅಂಡ ಬುರುಡೆ ಹಾಪುನು ಅಂಡ ಎನ್ನ ಲೈಫ್ ಜಾಕೆಟ್ ಬಿಸಿ ಇಟ್ಟು ಲೈಫ್ ಜಾಕೆಟ್ ಅನ್ನು ಪುಡೈಟ್ ಆ ಬಟನ್ ಹೊಸನ ಅಪ್ಪ ಗಾಳಿ ಬರ್ತದೆ ಹೊರಗಡೆ ಜಿಂಜುಂಡು ಇತ್ತ ಇಮನೋಡು ಇಂಚ ಪೈಲಟ್ ನಗಲ ಮಿತ್ತು ಬೋಪೇರು ಆ ಪ್ಯಾರಾಚೂಟ್ ಅವೇ ರೀತಿ ನಮ್ಮ ಬಿಸಿ ಇಟ್ಟು ಎಕ್ಸ್ಟ್ರಾ ಎನ್ನ ಐತೆ ವೆಯ್ಟ್ ಗುಂಡ ಹೊರನೆ ಎನ್ನ ವೆಯ್ಟ್ ಬಂಡ ಇರ್ಬೋದು ಅವರಿಗೆ ಸ್ಕೂಬಾ ಆತ್ ವೆಯ್ಟ್ ಎನ್ನ ಸ್ಕೂಬಾ ಪ್ರತಿಯೊಂದು ಯಾಕೆ ಬಾಡ 4 ಕೆಜಿ ಮಾತ್ರ ಏನೇ ಸ್ಕೂಬಾ.
ಎಸ್, ಆತ್ಮೀಯ ವೀಕ್ಷಕರೇ, ಸಾಕಷ್ಟು ಸಾಮಾಜಿಕ
ಫೋಟೋ.
ಬರ್ಪುಣ ಕ್ಯಾಮರಾ ಬರ್ಪುಣ.
ಈಶ್ವರ ಮಲ್ಪೆ ಅವರ ಮನೆಯಲ್ಲಿ ನಾವೆಲ್ಲ ಇವತ್ತು ಬಂದಿದ್ದೇವೆ. ಕಳೆದ ಹಲವಾರು ವರ್ಷಗಳಲ್ಲಿ ತುರ್ತು ಸಂದರ್ಭಗಳಲ್ಲಿ ತಮ್ಮ ಜೀವದ ಹಂಗನ್ನ ತೊರೆದು ಅನೇಕ ಜೀವಗಳನ್ನ ರಕ್ಷಣೆ ಮಾಡಿ ಮಾನವೀಯತೆಗೆ ಇನ್ನೊಂದು ಹೆಸರು ಯಾರು ಅಂತ ಹೇಳಿದ್ರೆ ಅದು ಈಶ್ವರ ಮಲ್ಪೆ ಅನ್ನೋದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಮತ್ತು karnataka ದ ಮತ್ತು ಇಡೀ ದೇಶದ ಜನತೆ ಗೌರವ ಕೊಡತಕ್ಕಂಥ ಈಶ್ವರ ಮಲ್ಪೆಯವರ ಈ ಕಷ್ಟದ ಸಂದರ್ಭದಲ್ಲಿ ನಾವು ಕೂಡ ಮಾನವೀಯತೆಗೆ ಒತ್ತು ಕೊಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಅವರ ಮನೆಗೆ ಬಂದು ಇವತ್ತು ಅವರ ಜೊತೆಗೆ ಇದ್ದೇವೆ. ಮೊನ್ನೆ ಉತ್ತರ ಕನ್ನಡದ ಶಿರೂರಿನಲ್ಲಿ ನಡೆದಿರತಕ್ಕಂತಹ ಘಟನೆ, ಆ ಘಟನೆಯ ಪೂರ್ಣ ಪತ್ತೆಗೆ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ, ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಈಶ್ವರ್ ಮಲ್ಪೆ ಅವರ ಮನಸ್ಸಿಗೆ ಆಘಾತವಾಗಿರುವಂಥದ್ದು ಅದು karnataka ದ ಇಡೀ ಜನರ ಮನಸ್ಸಿಗೆ ಆಗಿರತಕ್ಕಂಥ ಆಘಾತ ಅಂತ ನಾನು ಭಾವಿಸಿದ್ದೇನೆ. ಸರ್ಕಾರ ತಮ್ಮ ಕೆಲಸವನ್ನ, ಆ ಕರ್ತವ್ಯವನ್ನ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಈ ಪ್ರಕರಣವನ್ನ ಮುಚ್ಚಿ ಹಾಕಬೇಕು, ಯಾರೆಲ್ಲ ಅದರಲ್ಲಿ ಅಗಲಿದ್ದಾರ ಅವರಿಗೆ ನ್ಯಾಯವನ್ನ ಕೊಡತಕ್ಕಂಥ ವ್ಯವಸ್ಥೆಗೆ ಬಿಟ್ಟು ಸರ್ಕಾರ ಅವರದೇ ಆಗಿರತಕ್ಕಂಥ ಕೆಲಸ ಕಾರ್ಯವನ್ನ ಮಾಡ್ತಾ ಆ ಪತ್ತೆ ಕಾರ್ಯದಲ್ಲಿ ವಿಶೇಷವಾಗಿ ಶಕ್ತಿಯನ್ನ ಮತ್ತು ಇಡೀ ಪತ್ತೆಯನ್ನ ಹಚ್ಚಿರ್ತಕ್ಕಂಥ ಈಶ್ವರ ಮಲ್ಪೆಯವರ ಕೆಲಸ ಕಾರ್ಯವನ್ನ ಗುರುತಿಸದೆ ಅವರಿಗೆ ಅವಮಾನ ಮಾಡತಕ್ಕಂಥ ರೀತಿಯಲ್ಲಿ ನಡೆಸಿಕೊಂಡಿರುವಂಥದ್ದು ನಮಗೆಲ್ಲರಿಗೂ ಮತ್ತು ಇಡೀ karnataka ದ ಜನತೆಗೆ ಅತೀವವಾಗಿರ್ತಕ್ಕಂಥ ದುಃಖವನ್ನ ತಂದಿದೆ. ಇವತ್ತು ಅವರ ಮನೆಯ ಸ್ಥಿತಿಯನ್ನು ಯಾರಾದ್ರೂ ನೋಡಿದ್ರೆ ಆ ಎರಡು ವಿಶೇಷ ಚೇತನ ಮಕ್ಕಳು ಯಾವುದೇ ಸೌಕರ್ಯ, ಮೂಲಭೂತ ಸೌಕರ್ಯ.